ಹೌದು ಕೆಲವರು ಅವರ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ ನಮ್ಮ ಸಮುದಾಯ ಹೆಚ್ಚಿರಬೇಕಾಗಿತ್ತು ಕಡಿಮೆ ಇದೆ ಅನ್ನುವಂಥ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ ನಾನು ಅದನ್ನು ಅಧ್ಯಯನ ಮಾಡಿದ ಮೇಲೆ ನನಗೆ ಅನಿಸಿದ್ದು ದಿಸ್ ಈಸ್ ಒನ್ ಆಫ್ ದಿ ಮೋಸ್ಟ್ ಸೈಂಟಿಫಿಕ್ ಎನ್ಯುಮರೇಷನ್ ಆಫ್ ಡೇಟಾ ಇಲ್ಲಿ ಯಾಕೆಂದರೆ ಅದನ್ನು ತಾವು ಯಾರಾದರೂ ಕೂಡ ನಿಮಗೆ ಸಿಕ್ಕಿದರೆ ಅದನ್ನು ನೋಡ್ಬೋದು ನೀವು ಬಹುಶಃ ನಿಮಗಾಗಲೇ ಅದು ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು ಅವರು ಎಲ್ಲಿವರೆಗೆ ಅಂದರೆ ಒಬ್ಬ ಒಂದು ಕುಟುಂಬದಲ್ಲಿ ಒಂದು ಬೋರ್ವೆಲ್ ಹಾಕಿದರೆ ಆ ಬೋರ್ವೆಲ್ಲು ನೀರು ಬಂತ ನೀರು ಬರಲಿಲ್ವಾ ಒಣಗಿ ಒಣಗೋಗಿದೆಯಾ ಬೇ ಬೋರ್ವೆಲ್ಲು ನೀರೇ ಸಿಕ್ಕಲಿಲ್ವಾ ಇಂತಹ ಡೇಟಾನೂ ಕೂಡ ಅವರು ಕಲೆಕ್ಟ್ ಮಾಡಿದರು ಆಮೇಲೆ ಡೇಟಾ ಕಲೆಕ್ಟ್ ಮಾಡಿದಾಗ ಆ ಮನೆಗೆ ಹೋಗಿ ಆ ಡೇಟಾ ಆ ಮನೆಯ ಡೇಟಾನ ತಗೊಂಡ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ ಅವ್ರ ಕೈಲಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ ಆಮೇಲೆ ಅವರು ಸೂಪರ್ವೈಸರು ಅವ್ರ ಮೇಲೆ ಇರ್ತಕ್ಕಂಥವ್ರು ಅವರು ಸಿಗ್ನೇಚರ್ ಮಾಡಿ ಆ ಆ ಡೇಟಾನು ನಮ್ಮ ಹತ್ರ ಇದೆ ಒಂದು ವೇಳೆ ನೀವು ಒಂದು ಕೋಟಿ ಮೂವತ್ತೇಳು ಲಕ್ಷ ಕುಟುಂಬಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅಷ್ಟು ಡೇಟಾ ಸಿಗ್ನೇಚರ್ ವಿತ್ ಸಿಗ್ನೇಚರ್ ಇದೆ ಅದೇನೋ ಬರ್ಕೊಂಡು ಬಂದ್ರು ಮರದ ಕೆಳಗಡೆ ಕೂತ್ಕೊಂಡು ಬರ್ಕೊಂಡು ಬಂದ್ರು ಅಂತ ಹೇಳ್ತಾ ಇದ್ದಾರೆ ಅಂದ್ರಲ್ಲ ನೀವು ಅದು ಮರದ ಕೆಳಗಡೆ ಕೂತ್ಕೊಂಡು ಬರ ಮರ್ಕೊಂಡ್ ಬರಕ್ ಆಗೋದಿಲ್ಲ ಆದ್ಮೇಲೆ ಅದರಿಂದ ಆ ಡೇಟಾ ಇವತ್ತು ಕಮಿಷನರ್ ರೇಟಲ್ಲಿ ಇದೆ ಅದನ್ನ ಯಾರು ಬೇಕಾದ್ರೂ ನೋಡ್ಬೋದಲ್ಲ ಸರಿ ಜಾತಿ ಜಾತಿಗಂತಿ ಎಲ್ಲವೂ ಸರಿ ಇದೆ ಅನ್ನೋದಾದ್ರೆ ಒಳ ಮೀಸಲಾತಿ ಹಂಚಿಕಾಗಿ ಇದೇ ಡೇಟಾ ಬಳಸ್ಕೋಬೋದಲ್ಲ ಅದನ್ನ ಅದು ಏನಾಗಿದೆ ಈಗ ಅಂದ್ರೆ ಅವರು ಆ ಡೇಟಾವನ್ನು ಕೂಡ ಪರಿಶೀಲನೆ ಮಾಡ್ತಾರೆ ಒಂದು ವೇಳೆ ಈಗೇನು ನಾವು ನಾಗಮೋಹನ್ ದಾಸ್ ಅವ್ರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ ಡೇಟಾ ಕಲೆಕ್ಟ್ ಮಾಡ್ಕೊಳ್ಳಿ ಪರಿಶಿಷ್ಟ ಜಾತಿ ಅಂತ ಹೇಳಿ ಹೇಳಿವೆಲ್ಲ ಆ ಡೇಟಾನು ಬಂದ ಮೇಲೆ ಇದನ್ನು ಕಂಪೇರ್ ಮಾಡ್ತಾರೆ ಅದರಲ್ಲಿ ಏನಾಗಲ್ಲ ಬೇಕಾಗಿದೆ ಈಗ ನಾವು ಅಲ್ಲೇ ಆದೇಶ ಮಾಡಿದ್ವಲ್ಲ ಇದು ಆಗ ಮುಂಚೆ ತಾನೇ ಮಾಡಿದ್ದು ಅಲ್ಲಲ್ಲ ವಾಪಸ್ ತಗೊಳ್ಳೋ ಅಗತ್ಯ ಇಲ್ಲ ಈಗ ನಾವು ಹೇಳಿದೀವಿ ಕಮಿಷನ್ ಹೇಳಿದೀವಿ ಈಗಾಗಲೇ ಮತ್ತೆ ಗೊಂದಲ ಆಗತ್ತೆ ಅವ್ರು ಮಾಡ್ಲಿ ಡಬಲ್ ಆದ್ರೆ ಇನ್ನು ಒಳ್ಳೇದಲ್ವಾ ಇದನ್ನ ಕಂಡವ್ರು ಪ್ರಶ್ನೆ ಮಾಡಿದ್ದು ಒಂದು ಸಮುದಾಯ ಒಳಪಂಗಡವನ್ನು ಹಂಚ ಗುರ್ತಿಸಕ್ಕೆ ಮತ್ತೊಂದು ಸಮೀಕ್ಷೆ ಮಾಡ್ತಾರೆ ಅನ್ನೋದಾದ್ರೆ ನಮ್ಮ ಸಮುದಾಯನ ಗುರ್ತಿಸಕ್ಕೆ ಇನ್ನೊಂದು ಸಮೀಕ್ಷೆ ಆಗಲಿ ಅನ್ನೋದು ಮಾತನಾಡಿದ್ದಾರೆ ಅದು ಆ ಆ ಪ್ರಶ್ನೆ ಈಗ ಬರೋದು ಅದು ಮೊದಲೇ ಬಂದಿದ್ರೆ ಅವ್ರು ಹೇಳೋದು ಸರಿ ಈಗ ಬಂದಿದೆ ನಮಗೆ ಮೊದಲೇ ಇದಾಗಿದ್ರೆ ನಾವು ಅದನ್ನೇ ಹೇಳ್ಬೋದಾಗಿತ್ತು ಹೌದಪ್ಪ ಆ ಡೇಟಾ ಇದೆಲ್ಲ ಅದನ್ನ ಯೂಸ್ ಮಾಡೋದು ಈಗ ನಾವು ಮೊದಲೇ ಆದೇಶ ಮಾಡಿ ಕಮಿಷನರೇಟ್ ಕೇಳಿ ಇದು ಕಮಿಷನ್ ಮಾಡಿ ಅವ್ರಿಗೆ ನೀವು ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದ ಮೇಲೆ ಅವರು ಅರ್ಧ ಶುರು ಮಾಡಿದ ಮೇಲೆ ಈಗ ನಿಲ್ಲಿಸು ಅಂತ ಹೇಳಿದರೆ ಅದು ಸರಿ ಕಾಣಿಸಲ್ಲ ಅದನ್ನು ಮಾಡಲಿ ಅದು ಕಂಪೇರ್ ಮಾಡಿ